ಸೈಕ್ ಸೈಕ್ ಸ್ವಾಗ್ ಅಲ್ಲಿ ಕಿಲ್ಲರ್ ನಾವು. ಲೆಂತ್ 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 ಅಲ್ಲಿ ಕೊಡ್ತಾ ಇದ್ರೆ ನೋಡ್ಕೋಬೇಕು, ನೋಡೋಕೆ ಸೈಕ್ ಸೈಕ್, ಮಾಡೋದೆ ಸೈಕ್ ಸೈಕ್, ಮುಟ್ಟಿದ್ರೆ ಸೈಕ್ ಸೈಕ್ ಸೈಕ್, ಮಾಡಕ್ ಬರೋದ್ ನಾವು.
Bad boys on the street, bad boys on the street, bad boys on the street, bad boys, bad boys, boys.
ಓಯ್, ನಿನ್ನೆ ಗಾಂಜಾ ಹೊಡ್ಕೊಂಡು ಗಲಾಟೆ ಮಾಡ್ಕೊಂಡು ದೊಡ್ಡವ್ರ ತಲೆಗೆ ತಂದಿಕ್ಕಿದ್ರಾ?
ನಮ್ ತಾಯಣೆ ಇಲ್ಲ ಬೈ.
ಏನಣ್ಣ, ಸೆಟ್ಲ್ಮೆಂಟ್ಗೆ ಅಂತ ಕರೆಸ್ಬಿಟ್ಟು ಹುಡುಗರು ಟೂಲ್ಸ್ ಹಾಕೊಂಡು ನಿಂತವ್ರೆ.
ನೀವೇನ್ ಬರೀ ಕೈಯಲ್ಲಿ ಬಂದ್ ನಿಂತಿದ್ದೀರೇನಾ?
ಲಾ ಮರೇ, ನಾವಿನ್ನೊಂದು ಏರಿಯಾಗೆ ಎಂಟ್ರಿ ಕೊಡ್ತೀವಿ ಅಂದ್ರೆ ಎರಡನ್ನ ಬ್ಯಾಕಪ್ ಹಾಕೊಂಡೆ ಕಣೋ ಬರೋದು. ಒಂದು ಟೂಲ್ಸು, ಇನ್ನೊಂದು ತಿಕಾಕೊಬ್ಬ. ಹೇಳೋ.
ನೋಡೋಣ, ನಿನ್ನ ಏರಿಯಾಗ ನೀವು ಬ್ಯಾನರ್ ಕುಯ್ದು ಅಜೀಬ್ ಮಾಡಿದ್ದಲ್ದೆ ಹೆಂಗ್ ಮಾತಾಡ್ತಾವನೆ ಕೇಳೋಣ ಅವನು.
ಬ್ಯಾನರ್ ಕುಯ್ದಿದ್ದಕ್ಕೆ ಭೀಮಾ ಕಾಣಿಸ್ತಾ. ನಿನ್ನೆ ಅವನಿ ನಿಮ್ಮಿಬ್ರನ್ ಕುಯ್ದಿದ್ರೆ ಯಮ ಕಾಣಿಸಿರೋನಲೇ.
ಹೌದಾ ಚಿನ್ನ?
ಸಿಂಗಲ್ ಆಗಿ ನುಗ್ಗುಡಿಯೋ ಒಂಟಿ ಸಲಗ ಕಣ ನಾನು ಲೇ.
ಮಾತೆಲ್ಲೆಲ್ಗೋ ಹೋಗ್ತಾ ಇದೆ, ನಾವು ಬೆಳೆದಿದ್ದೀವಿ.
ನಿಮ್ ಕೈಯಲ್ಲಿ ಬೆಳೆಯಕ್ ಗಂಡಸ್ತನ ಇಲ್ಲ ಅಂತ ಯಾರ್ಯಾರನ್ನೂ ಇಟ್ಕೊಂಡು ಬೆಳೆಯೋದಲ್ಲ. ಇಂಡಿಪೆಂಡೆಂಟ್ ಆಗಿ, ಇಂಡಿವಿಜುವಲ್ ಆಗಿ ಆನೆ ಕಲ್ಲಿಂದ ಬೆಳ್ಕೊಂಬಂದಿರೋ ಆಲದ ಮರ ಕಣ ನಾನು ಲೇ.
ನನ್ ಮುಂದೆ ಬೆಳೆದಿರೋ ಬಚ್ಚ ನೀನು, ತಲೆ ಬಗ್ಸ್ ಮಾತಾಡ.
ಏಯ್, ಯಾರ್ಗ ಬರ
ಯಾರು ಹೇಳ್ತಾ ಇದೀಯಾ?
ಬಾರೋ.
ಜಲಿ, ಮ್ಯಾಟ್ರ್ ಯಾಕೋ ಸೀರಿಯಸ್ ಅನಿಸ್ತಿದೆ, ಹೋಗಿ ಹೇಳ್ಬಿಡು.
ಅದಕ್ಕೆ ಮುಂಚೆನೆ ಹೇಳ್ದೆ ಬಿಡ್ರಲ್ಲೇ.
ಏ, ಬಾರ, ಬಿಡ್ರಿ ಅವ್ನ ಲೇ.
ವೈ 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 ಭಯ, ನಾವು ಭಯ ಹೊಡೆದಿದ್ದು ಅವರಲ್ಲ.
ಗೊತ್ತಾಯ್ತಾ ಅಣ್ಣ ತೀಟಿಗಳು ಯಾರು ಅಂತ? ಕೇಳಿಸ್ಕೊಂಡ್ರ ಮಾತು ಲೇ?
ಓಯ್ ಓಯ್ ಓಯ್, ಬಿಡ.
ಇರ್ಲಿ ಬಿಡೋಣ, ಬೇಡ ಮರಿ. ನಮ್ಮ ಹುಡುಗರ ಮೇಲೆ ಕೈ ಬಿದ್ರೆ ನನ್ ತಲೆ ಕೆಡುತ್ತೆ. ತಲೆ ಕೆಟ್ರೆ ಮೊದ್ಲೇ ಸೈತ್ ನನ್ ಮಗ ನಾನು. ಗೆಜ್ಜೆ ಕಟ್ಕೊಂಡು ಕುಣಿಯೋ ಮಕ್ಳೆಲ್ಲ ಕಿಲಾಡಿಗಳ ತರ ಆಡಿದ್ರೆ ಸರಿ ಹೋಗಲ್ಲ.
ಆಂಟನಿ ಅಣ್ಣ.
ಬಾ.
ಹೋಗೋ, ನಿಮ್ಮ ಮನೆ ತೊಡಂಗ್ ಕೂತ್ಕೊಂಡು ಹಾಲು ಕುಡಿಯೋಗಲೇ.
ನಿಮಗ್ ಮರ್ಯಾದೆ.
ಹೋಗ ನಡಿಯ. ಏಯ್ ಬನ್ರ ಇಲ್ಲಿ ನೀವು. ಇವ್ರೇನ ಬಂದು ಹೊಡ್ತಿದ್ ನಿಮ್ಮನ್ನ?
ಹೌದು.
ನೀವು ನೀವು ಕಿತ್ತಾಡ್ಕೊಂತೀರಾ? ಯಾವನೋ ಥರ್ಡ್ ಪಾರ್ಟಿ ನಿಮ್ಮನ್ನ ಬಂಡವಾಳ ಮಾಡ್ಕೊಂತಾವ್ನೆ. ಅಕ್ಕಪಕ್ಕದ ಏರಿಯಾ ಹುಡುಗರು ನೀವು. ನೀವ್ ನೀವ್ ಯಾವತ್ತು ಚೆನ್ನಾಗಿರ್ಬೇಕು. ಏಯ್, ದುಶ್ಮನಿ ನಂದು ಅವಂದು ಇನ್ನೊಬ್ಬಂದಿರ್ಬೋದು, ನಿಮ್ಗಳ್ದಲ್ಲ. ಆಂಟನಿ ಅಣ್ಣ, ತಪ್ಪು ನಮ್ಮ ಹುಡುಗರ್ದು, ಸಾರಿ ಕೇಳಿಸ್ತಾ ಇದೀನಿ ಅಂತ ಹೇಳ್ಬಿಡಿ ಅವ್ರಿಗೆಲ್ಲಾನು.
ಹೇಳೋ.
ಯಾವನ ಅವನು ದೊಡ್ಡ ಮನುಷ್ಯ ಅಂತ ಕೂತವನಲ್ಲ ಅವ್ರಿಗೆಲ್ಲಾನು. ಏ ಸಾರಿ ಕೇಳ್ರ.
ಸಾರಿ ಮಚ್ಚ.
ಸಾರಿ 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 ಮಚ್ಚ.
ದುಶ್ಮನ್.